ಫ್ರೆಂಡ್ಸ್, ನಿಮ್ಮ ಲೈಫಲ್ಲಿ ಈ ಥರ ಟೂ ಟೈಪ್ಸ್ ಪೀಪಲಲ್ಲಿ ನೀವು ಒಬ್ಬರು ಆಗ್ತೀರಾ. ಫಸ್ಟ್ ಟೈಪ್, ಅವರು ರೂಮ್ಗೆ ಎಂಟ್ರಿ ಆದ ತಕ್ಷಣ ಹಾಯ್ ಹಲೋ ಎವ್ರಿ ಒನ್, ನಾನು ಬಂದುಬಿಟ್ಟೆ. ಸೆಕೆಂಡ್ ಟೈಪ್, ಇವರು ರೂಮ್ಗೆ ಎಂಟ್ರಿ ಕೊಟ್ಟಾಗ ಏನು ಮಾತಾಡಲ್ಲ. ಯಾವಾಗಾದರೆ ರೂಮ್ಗೆ ಎಂಟ್ರಿ ಕೊಡ್ತಾರೋ ರೂಮ್ನಲ್ಲಿ ಇರೋರೆಲ್ಲ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. Hi hello good morning, wow finally ಅವ್ನು ಬಂದುಬಿಟ್ಟ. ಫಸ್ಟ್ ಟೈಪ್ ಪರ್ಸನ್ ಬಂದು ಹೋಗೋದ್ರಿಂದ ಯಾವುದೇ ಥರ ವರ್ಕ್ ಬೀಳಲ್ಲ. ಆದರೆ ಸೆಕೆಂಡ್ ಟೈಪ್ ಪರ್ಸನ್ಗೆ ಮಾತ್ರ ಪ್ರತಿಯೊಬ್ಬರು ವೆಯ್ಟ್ ಮಾಡ್ತಾರೆ, ಅವರಿಗೆ ರೆಸ್ಪೆಕ್ಟ್ ಕೊಡ್ತಾರೆ. ಒಂದು ಒಳ್ಳೆಯ ವಿಷಯ ಏನೆಂದರೆ, ನೀವು ಯಾವ ವ್ಯಕ್ತಿಯ ಥರ ಆಗಬೇಕು ಎಂಬುದು ನಿಮ್ಮ ಚಾಯ್ಸ್. ನೀವು ಕೂಡ ಈ ಥರ ಹೈಲಿ ರೆಸ್ಪೆಕ್ಟೆಡ್ ಪೀಪಲ್ ಲಿಸ್ಟಲ್ಲಿ ಇರಬೇಕು ಅಂದುಕೊಂಡ್ರೆ ಈ ವಿಡಿಯೋನ ಫುಲ್ ನೋಡಿ. ಯಾಕೆಂದರೆ ಈ ವಿಡಿಯೋದಲ್ಲಿ ಸ್ಮಾರ್ಟ್ ಪ್ರಾಕ್ಟಿಕಲ್ ವೇಸನ್ನು ಶೇರ್ ಮಾಡ್ತಿದ್ದೇನೆ. ಸೊ ಲೇಟ್ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's start. Tip number one, speak less but wise. ಕಮ್ಮಿ ಮಾತಾಡೋದು ಮತ್ತು ಎಫೆಕ್ಟಿವ್ ಆಗಿ ಮಾತಾಡೋದು ಒಬ್ಬ ಇಂಪ್ರೆಸಿವ್ ಪರ್ಸನ್ ಕ್ವಾಲಿಟಿ ಆಗಿರುತ್ತೆ. ಹೈ ಎಫೆಕ್ಟಿವ್ ಪಿ ಪರ್ಸನ್ನಲ್ಲಿ ಇರೋ ಈ ಕ್ವಾಲಿಟೀಸ್ ಸ್ವಲ್ಪ ಜನನ ಅಟ್ರಾಕ್ಟ್ ಮಾಡಿ ಇಂಪ್ರೆಸ್ ಮಾಡೋ ಥರ ಮಾಡುತ್ತೆ. ಕಾಮ್ ಪರ್ಸನ್ ಜೊತೆಗೆ ಇರೋದಕ್ಕೆ ಸೇರಿ ವರ್ಕ್ ಮಾಡೋದಕ್ಕೆ ಪ್ರತಿಯೊಬ್ಬ ವ್ಯಕ್ತಿ ಇಷ್ಟಪಡುತ್ತಾರೆ. ಬಟ್ ಆಪೋಸಿಟ್ ಪರ್ಸನ್ ಮಾತು ಕೇಳಿಸಿಕೊಳ್ಳದೆ ಗಟ್ಟಿಯಾಗಿ ಅರಚಿ ಅವರಿಗೆ ಮಾತಾಡೋಕ್ಕೆ ಚಾನ್ಸ್ ಕೂಡ ಕೊಡದಿದ್ದರೆ ನಿಮಗೆ ಯಾರೂ ರೆಸ್ಪೆಕ್ಟ್ ಕೊಡಲ್ಲ. ಕಮ್ಮಿ ಮಾತಾಡೋದು ಏನು ಶೋ ಮಾಡುತ್ತೆ ಅಂದರೆ that man of new words. ಇದರಿಂದ ಪ್ರತಿಯೊಬ್ಬರು ಕೇರ್ಫುಲ್ಲಾಗಿ ಕೇಳ್ತಾರೆ. Because ನೀವು ಏನಾದರೆ ಮಾತಾಡುತ್ತೀರೋ ಅದರಲ್ಲಿ ಒಂದು ಅರ್ಥ ಇರುತ್ತೆ ಅಂತ ಅವರಿಗೆ ಅರ್ಥ ಆಗುತ್ತೆ. ಹೆಚ್ಚು ಮಾತನಾಡೋದ್ರಿಂದ ನಿಮ್ಮ ಮಾತಿಗೆ ವ್ಯಾಲ್ಯೂ ಇರಲ್ಲ. ಅದರ ಜೊತೆಗೆ ಇದರಲ್ಲಿ ಇರೋರು ನಿಮ್ಮ ಮಾತನ್ನು ಕಿವಿಗೆ ಕೇಳಿಸಿಕೊಳ್ಳುವುದಿಲ್ಲ. ಸೊ ನಾವು ಕಮ್ಮಿ ಮತ್ತು ಎಫೆಕ್ಟಿವ್ ಆಗಿ ಮಾತನಾಡೋದಕ್ಕೆ ಕೇವಲ ಒಂದು ಹ್ಯಾಬಿಟ್ ಫಾಲೋ ಆದರೆ ಸಾಕು. Think before you speak. ನೀವು ಮಾತನಾಡೋದಕ್ಕಿಂತ ಮುಂಚೆ ಎರಡು ಮೂರು ಸೆಕೆಂಡ್ ಆಲೋಚನೆ ಮಾಡಿ ಮಾತನಾಡಬೇಕು. ನಾನು ಮಾತನಾಡೋದು ಈ ಸಿಚುವೇಶನ್ಗೆ ಕರೆಕ್ಟ್ ಐತಾ ಇಲ್ವಾ ಆಲೋಚನೆ ಮಾಡಿ ನಂತರ ನಿಮ್ಮ ಒಪಿನಿಯನ್ನ ಶೇರ್ ಮಾಡಬಹುದು. Tip number two, make feel others important. Friends, ಈ ಭೂಮಿ ಮೇಲೆ ಪ್ರತಿಯೊಬ್ಬ ವ್ಯಕ್ತಿಗೂ ಇಂಪಾರ್ಟೆಂಟ್ ಥಿಂಗ್ ಏನಾದರೂ ಇದ್ದರೆ ಅವನಿಗೆ ಇರುವ ಹೆಸರು, ಆಪೋಸಿಟ್ ಪರ್ಸನ್ ಕೂಡ ರೆಸ್ಪೆಕ್ಟ್ ಆಗಿರುತ್ತೆ. ಅದಕ್ಕೆ ನೀವು ಯಾರನ್ನಾದರೂ ಭೇಟಿಯಾದಾಗ ಅವರ ಬಗ್ಗೆ ಸೆಂಟೆನ್ಸಲ್ಲಿ ಮೆನ್ಷನ್ ಮಾಡಿ ಅಥವಾ ಅವ್ರನ್ನ ಜಾಸ್ತಿ ಇಂಪ್ರೆಸ್ ಫೀಲ್ ಆಗೋ ಥರ ಮಾಡಿ. ಆವಾಗ ಅವರು ನಿಮ್ಮನ್ನು ಇನ್ನೂ ಜಾಸ್ತಿ ಇಷ್ಟಪಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಒಬ್ಬ ಪರ್ಸನ್ ನಿಮ್ಮ ಹತ್ತಿರ ಬಂದು ಹೀಗೆ ಹೇಳ್ತಾರೆ, ನಿನ್ನ ಶರ್ಟು ನನಗೆ ಭಾಳ ಇಷ್ಟ ಆಗಿದೆ. ಸೊ ಅವರು ಹಾಗೆ ಹೇಳೋದು ನಿಮ್ಗೆ ಇಷ್ಟನಾ ಇಲ್ವಾ? ಇನ್ನೊಬ್ಬ ಪರ್ಸನ್ ಹೀಗೆ ಹೇಳ್ತಾರೆ, ನೀನು ಈ ಶರ್ಟಲ್ಲಿ ತುಂಬ ಚೆನ್ನಾಗಿ ಕಾಣ್ತಿದ್ದೀಯ. ನೋ ಡೌಟ್ ನಿಮಗೆಲ್ಲ ಸೆಕೆಂಡ್ ಪರ್ಸನ್ ಹೇಳಿದ್ದೆ ಜಾಸ್ತಿ ಇಷ್ಟ ಆಗಿರುತ್ತೆ, ಏಕೆಂದರೆ ಅವರು ನಿಮ್ಮನ್ನು ಮೆನ್ಷನ್ ಮಾಡಿ ಹೇಳ್ತಾರೆ. ಸೆಕೆಂಡ್ ಎಕ್ಸಾಂಪಲ್, ಒಬ್ಬ ಪರ್ಸನ್ ನಿಮ್ಮ ಜೊತೆಗೆ ಮಾತನಾಡಬೇಕಾದ್ರೆ ಹೀಗೆ ಮಾತಾಡ್ತಾರೆ, ಇದು ಒಳ್ಳೆ ಕ್ವಶನ್ನು. ಮತ್ತು ಇನ್ನೊಬ್ಬ ವ್ಯಕ್ತಿ ಇದನ್ನು ಹೇಳ್ತಾರೆ, ನೀನು ಚೆನ್ನಾಗಿರೋ ಕ್ವಶನ್ ಕೇಳಿದೆ. ಈ ಎರಡರಲ್ಲಿ ಯಾವುದು ನಿಮ್ಗೆ ಇಷ್ಟ ಆಯಿತು? ಸೆಕೆಂಡ್ ಅಲ್ವಾ? ಏಕೆಂದರೆ ಇಲ್ಲೂ ಕೂಡ ನಿಮ್ಮನ್ನು ಮೆನ್ಷನ್ ಮಾಡಿ ಹೇಳ್ತಾರೆ. ಅದಕ್ಕೆ ಯಾವಾಗಾದರೂ ಒಬ್ಬರ ಹತ್ತಿರ ಮಾತನಾಡ್ತೀರೋ ಸ್ವಲ್ಪ ಚೇಂಜಸ್ ಮಾಡಿ ಇನ್ನೂ ಎಫೆಕ್ಟಿವ್ ಆಗಿ ಮಾಡಿ. ಅದರಿಂದ ಆಪೋಸಿಟ್ ಪರ್ಸನ್ ಇಂಪಾರ್ಟೆಂಟ್ ಅನ್ನೋ ಥರ ಫೀಲ್ ಮಾಡಬಹುದು. ಅದೇ ಥರ ನಿಮ್ಮ ವೇ ಆಫ್ ಟಾಕಿಂಗ್ ನೋಡಿ ಅವರು ಇಂಪ್ರೆಸ್ ಆಗ್ತಾರೆ. ಹಾಗೆ ಅವರು ನಿಮ್ಮನ್ನು ಇಷ್ಟಪಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ.
Tip number three, mix feelings and expressions. ಯಾವ ಪರ್ಸನ್ ಹತ್ತಿರ ಆದರೂ ನಾವು ಮಾತಾಡಬೇಕಾದ್ರೆ ನಮ್ಮ ಮೇಲೆ ಇಂಟ್ರೆಸ್ಟ್ ತೋರಿಸೋ ಥರ ಇಲ್ಲ. ಇದರಲ್ಲಿ ಎಲ್ಲದಕ್ಕಿಂತ ಮೇನ್ ರೋಲ್ ಪ್ಲೇ ಮಾಡೋದು ಫೀಲ್ ಆ್ಯಂಡ್ ಎಕ್ಸ್ಪ್ರೆಷನ್ಸ್. ನೀವು ಯಾರನ್ನಾದರೂ ಭೇಟಿಯಾದಾಗ ಸಣ್ಣ ಸ್ಮೈಲನ್ನು ಪಾಸ್ ಮಾಡಿ, ಎದುರಲ್ಲಿರೋ ವ್ಯಕ್ತಿಗೆ ಶೇಕ್ ಹ್ಯಾಂಡ್ ಮಾಡಿ, ಪ್ರಾಪರ್ ಬಾಡಿ ಲ್ಯಾಂಗ್ವೇಜಲ್ಲಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿ. ನಿಮ್ಮ ವರ್ಕ್ ನಿಮ್ಮ ವರ್ಡ್ಸಲ್ಲಿ ಫೀಲಿಂಗ್ಸ್ ಆ್ಯಡ್ ಮಾಡೋದನ್ನು ಕಲ್ತ್ಕೊಳ್ಳಿ. ಅದು ನಿಮ್ಮ ವಾಯ್ಸಿಂದ ಆಗಬಹುದು ಅಥವಾ ಪ್ರಾಪರ್ ಬಾಡಿ ಲ್ಯಾಂಗ್ವೇಜಿಂದ ಆದರೂ ಆಗಬಹುದು. ನಿಮ್ಮ ಮಾತಲ್ಲಿ ಫೀಲಿಂಗ್ಸ್ ಆ್ಯಡ್ ಮಾಡಿಲ್ಲ ಅಂದರೆ ಎದುರಲ್ಲಿರೋ ವ್ಯಕ್ತಿಯ ಹಾರ್ಟ್ನ ಹೇಗೆ ಟಚ್ ಮಾಡ್ತೀರಾ? ಜಸ್ಟ್ ವರ್ಡ್ಸ್ ಹಾರ್ಟ್ನ ಟಚ್ ಮಾಡುತ್ತೆ ಅಂದರೆ ಅದು ಸಾಧ್ಯವಿಲ್ಲ. ಯಾವಾಗಾದರೆ ವರ್ಡ್ಸಾಗೆ ನಿಮ್ಮ ಫೀಲಿಂಗ್ಸನ್ನು ಆ್ಯಡ್ ಮಾಡ್ತೀರೋ ಆವಾಗ ಮಾತ್ರ ಎದುರಲ್ಲಿರೋ ವ್ಯಕ್ತಿಯ ಹಾರ್ಟ್ಗೆ ಟಚ್ ಆಗ್ತಾರೆ. ಜಸ್ಟ್ ಫಾರ್ ಎಕ್ಸಾಂಪಲ್, ನೀವು ಒಬ್ಬರಿಗೆ ಪ್ರೀತಿಯಿಂದ ಹೀಗೆ ಹೇಳುತ್ತೀರಾ, ನಿನ್ನ ಯಾವತ್ತೂ ಬಿಡಲ್ಲ. ಇದೇ ಲೈನನ್ನು ಒಬ್ಬರ ಹತ್ತಿರ ಜಗಳ ಮಾಡಿಕೊಂಡಾಗ ನೀವು ಹೇಳಿ, ನಿನ್ನ ಯಾವತ್ತೂ ಬಿಡಲ್ಲ. ಎರಡು ಸೆಂಟೆನ್ಸ್ ಒಂದೇ, ಆದರೆ ಅದರ ಪೂರ್ತಿ ಅರ್ಥ ಚೇಂಜ್ ಆಯಿತು. ಅದಕ್ಕೆ ನೀವು ಹೇಳೋ ವರ್ಡ್ಸ್ ಮ್ಯಾಜಿಕ್ಕಾಗಿ ಕೆಲಸ ಮಾಡಿ ಎದುರಲ್ಲಿರೋ ವ್ಯಕ್ತಿನ ಇಂಪ್ರೆಸ್ ಆಗಬೇಕು. ಆದರೆ ನಿಮ್ಮ ನಿಮ್ಮ ವರ್ಡ್ಸಲ್ಲಿ ಫೀಲಿಂಗ್ಸನ್ನು ಎಕ್ಸ್ಪ್ರೆಸ್ಸನ್ನು ಮಾಡೋದನ್ನು ಕಲೀರಿ. ಸಪೋಸ್ ನೀವು ಒಬ್ಬರನ್ನ ಹತ್ತಿರ ಜೋಕ್ಸ್ ಮಾಡಬೇಕಾದ್ರೆ ಫನ್ನಿಯಾಗಿ ಮಾತಾಡಿ, ಯಾವಾಗಾದರೆ ಸೀರಿಯಸ್ ಟಾಪಿಕ್ ಇರುತ್ತೋ ಸೀರಿಯಸ್ ಆಗಿ ಮಾತಾಡಿ. Tip number four, give options. ಒಂದು ರಿಸರ್ಚ್ನ ಪ್ರಕಾರ ಎರಡು ವ್ಯಕ್ತಿಗಳು ಮಾತಾಡಬೇಕಾದ್ರೆ ಅವರ ಕನ್ವರ್ಸೇಷನ್ ಈ ಎರಡು ಇಷ್ಟದಂತೆ ಎಂಡಾಗಲ್ಲ. ಓನ್ಲಿ ಟೂ ಪರ್ಸನ್ ಕನ್ವರ್ಸೇಷನ್ ಇಬ್ಬರ ಇಷ್ಟದಿಂದ ಎಂಡಾಗುತ್ತೆ. ಅಂದರೆ ಇದರಲ್ಲಿ ಟೂ ಪರ್ಸನ್ಸ್ ಒಬ್ಬರಿಗೊಬ್ಬರು ಅಗ್ರಿ ಮಾಡುತ್ತಾರೆ. ಒಂದು ವೇಳೆ ಒಬ್ಬ ಪರ್ಸನ್ನು ನೀವು ಹೇಳೋದನ್ನು ಎರಡು ಒಪ್ಕೊಳ್ಬೇಕು ಅಂದರೆ ನಿಮ್ಮ ಮಾತನ್ನು ಅಗ್ರಿ ಮಾಡಬೇಕು. ನೀವು ಹೇಳಿದಂಗೆ ಕನ್ ಕನ್ವಿನ್ಸ್ ಆಗಬೇಕೆಂದರೆ ಈ ಟೆಕ್ನಿಕನ್ನು ಯೂಸ್ ಮಾಡಿ. ನೀವು ಅವರ ಹತ್ತಿರ ಮಾತನಾಡಬೇಕಾದ್ರೆ ನನಗೆ ಒಂದು ಸಣ್ಣ ಕೆಲಸ ಮಾಡಿಕೊಡ್ತೀಯಾ ಅಂತ ಕೇಳಬಾರದು. ಇದರ ಬದಲಾಗಿ ಮೂರು ಆಪ್ಷನನ್ನು ಅವರ ಮುಂದೆ ಇಡಿ, ಆ ವ್ಯಕ್ತಿಯ ಡಿಸಿಷನ್ ತಗೊಳ್ಳೋಕೆ ಬಿಡಿ. ಅಲ್ಲಿ ಮೂರು ಆಪ್ಷನ್ ನೋಡಿದ ಮೇಲೆ ನೋ ಹೇಳಲ್ಲ, ಯಾವುದಾದರೂ ಆಪ್ಷನನ್ನು ಚೂಸ್ ಮಾಡಿ ನಿಮ್ಮ ಕೆಲಸ ಪೂರ್ತಿ ಮಾಡುತ್ತಾರೆ. ಇದಕ್ಕೆ ರೀಸನ್, ಯಾವಾಗಾದರೆ ಮೂರು ಆಪ್ಷನನ್ನು ಅವರ ಮುಂದೆ ಇಡ್ತೀರೋ ಆವಾಗ ಅವರಿಗೆ ಹೀಗೆ ಅನಿಸುತ್ತದೆ, ಈ ಡಿಸಿಷನನ್ನು ನಾನೇ ತಗೊಳ್ತಿದ್ದೇನೆ, ಬೇರೆ ಯಾರೂ ಅಲ್ಲ. ಅದೇ ಪ್ಲೇಸಲ್ಲಿ ಆಪ್ಷನ್ ಕೊಡದೆ ಡೈರೆಕ್ಟಾಗಿ ಈ ಕೆಲಸ ಮಾಡು ಆ ಕೆಲಸ ಮಾಡು ಅಂದರೆ ಆರ್ಡರ್ ಕೊಡ್ತಿದ್ದಾನೆ ಅನ್ನೋ ಫೀಲಿಂಗ್ ಅವರಿಗೆ ಬರುತ್ತೆ. ಎಕ್ಸಾಂಪಲ್, ನನಗೆ ಈ ಕೆಲಸ ಮಾಡಿಕೊಡು ಅಂತ ಹೇಳೋ ಬದಲು ಈಗ ಹೇಳಬಹುದು, ಬ್ರೋ ನಿನ್ನ ನನಗೆ ಮೂರು ಅರ್ಜೆಂಟ್ ವರ್ಕ್ಸ್ ಇದ್ದಾವೆ, ಅದರಲ್ಲಿ ಯಾವುದಾದರೂ ಒಂದು ವರ್ಕನ್ನು ಮಾಡಿಕೊಡ್ತಿ, ನನಗೆ ಹೆಲ್ಪ್ ಮಾಡ್ತೀಯಾ? Eight to ninety percent chance ಅವರು ಈ ಕೆಲಸ ತಪ್ಪದೇ ಮಾಡ್ತಾರೆ. ಸೊ ಫ್ರೆಂಡ್ಸ್, ಈ ಟ್ರಿಕ್ ಯೂಸ್ ಮಾಡಿ ನಿಮ್ಮ ಆಪೋಸಿಟ್ ಪರ್ಸನ್ ನಿಮಗೆ ಫೇವರ್ ಆಗೋ ಡಿಸಿಷನ್ ತಗೊಳ್ಳೋ ಥರ ಮಾಡಬಹುದು. Tip number five, imagine yourself as a leader. ನೀವು ಹೊಸದಾಗಿ ಯಾರ ಹತ್ರನಾದರೂ ಮಾತನಾಡಬೇಕಾದರೆ ಅಥವಾ ಹೆಚ್ಚು ಜನ ನಿಮ್ಮ ಹತ್ರ ಮಾತಾಡಬೇಕಾದ್ರೆ ನಾವು ಭಯಪಡುತ್ತೇವೆ. ಇದರಿಂದ ನಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಇನ್ನೂ ಇನ್ನೂ ಕಮ್ಮಿ ಆಗುತ್ತೆ. ಕೆಲವೊಮ್ಮೆ ನಮ್ಮ ಬಾಯಿಂದ ಒಂದು ಮಾತು ಕೂಡ ಹೊರಗೆ ಬರಲ್ಲ. ಸೊ ಇದಕ್ಕಾಗಿ ಈ ಟಿಪ್ಪನ್ನು ಟ್ರೈ ಮಾಡಿ ನೋಡಿ. ನೀವು ಮಾಡಬೇಕಾಗಿರೋದು ನಿಮ್ಮ ಫೇವ್ರೇಟ್ ಪಬ್ಲಿಕ್ ಸ್ಪೀಕರ್ ಅಥವಾ Motivational speaker ಯಾರ ವೇ ಆಫ್ ಟಾಕಿಂಗ್ ನೋಡಿ ಇಂಪ್ರೆಸ್ ಆಗಿರ್ತೀರೋ ಸೇಮ್ ಟು ಸೇಮ್ ಆ ವ್ಯಕ್ತಿ ಆ ಪರ್ಸನ್ ಥರನೇ ಒಬ್ಬರೇ ಇದ್ದಾಗ ಆ್ಯಕ್ಟ್ ಮಾಡೋದಕ್ಕೆ ಟ್ರೈ ಮಾಡಿ. ನಿಮ್ಮನ್ನು ನೀವು ಒಬ್ಬ ಲೀಡರ್ ಅಂತ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇದರಿಂದ ಬೆನಿಫಿಟ್ ಏನಂದರೆ, ಯಾವಾಗಾದರೆ ಒಬ್ಬರ ಹತ್ತಿರ ಮಾತಾಡೋದಕ್ಕೆ ಹೋಗುತ್ತೀವೋ ಆವಾಗ ಪೂರ್ತಿ ಕಾನ್ಫಿಡೆನ್ಸಲ್ಲಿ ಒಬ್ಬ ಲೀಡರ್ ಥರ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಜಸ್ಟ್ ನೀವು ಮಾಡಬೇಕಾಗಿರೋದು, ಒಬ್ಬರೇ ಇದ್ದಾಗ ಆ್ಯಕ್ಟ್ ಮಾಡ್ತಾ ಎಷ್ಟಾಗುತ್ತೋ ಅಷ್ಟು ಪ್ರಾಕ್ಟೀಸ್ ಮಾಡಿ. ನಿಧಾನವಾಗಿ ನಿಮ್ಮಲ್ಲಿ ಕಾನ್ಫಿಡೆನ್ಸ್ ಬಿಲ್ಡ್ ಆಗೋದು ನೀವೇ ನೋಡ್ತೀರಾ. ಫ್ರೆಂಡ್ಸ್, ನೀವು ಈ ಟಿಪ್ಸನ್ನು ತಿಳ್ಕೊಂಡ್ರಿ, ಗ್ರೇಟ್. ಆದರೆ ತಿಳ್ಕೊಂಡ್ಮೇಲೆ ಇದನ್ನು ಫಾಲೋ ಮಾಡೋದಕ್ಕೆ ಎಲ್ಲದಕ್ಕಿಂತ ಇಂಪಾರ್ಟೆಂಟ್, ಎಲ್ಲಾದರೂ ನೋಟ್ ಮಾಡಿಕೊಂಡು ರೆಗ್ಯುಲರಾಗಿ ಆ್ಯಕ್ಷನ್ ತೊಗೊಳ್ಳಿ, because knowledge without action is meaningless. So ನಿಮ್ಮ ವೇ ಆಫ್ ಟಾಕಿಂಗ್ ಇಂದ ಆಪೋಸಿಟ್ ಪರ್ಸನ್ನ ಇಂಪ್ರೆಸ್ ಮಾಡೋದಕ್ಕೆ ಫೈವ್ ಪ್ರಾಕ್ಟಿಕಲ್ ಟಿಪ್ಸನ್ನು ರೆಗ್ಯುಲರಾಗಿ ಯೂಸ್ ಮಾಡಿ. ಆ್ಯಂಡ್ ಒಂದು ವೇಳೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹಾಗೆ ಇಂಥ ಯೂಸ್ಫುಲ್ ಕಂಟೆಂಟ್ಸ್ಗೆ ಮಿಸ್ ಮಾಡದೆ ನೋಡಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.